ನಮಸ್ಕಾರ ಸರ್, ಇಲ್ಲಿ ನೀವು ಆಡು ಸಾಕಾಣಿಕೆ ಮಾಡ್ಕೊಂಡಿದ್ದೀರಾ, ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ ಕೃಷಿ ಸಂಪತ್ತು ಚಾನಲ್ಗೆ?
ಸರ್. ನಮಸ್ತೆ ಸರ್. ಖಂಡಿತ ಖಂಡಿತ ಕೊಡ್ತೀನಿ ಸರ್. ಸರ್, ನಮ್ಮ ಹೆಸರು ರವಿ ಅಂತೇಳಿ. ಇದು ಐಕನಹಳ್ಳಿ ಕೊಪ್ಪಲು, ಕಿಕ್ಕೇರಿ ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ನಾವು ಈ ಒಂದು ಸಾಕಬೇಕು ಅಂತ ಅಂದರೆ ಮನೇಲಿ ಸಣ್ಣ ಪುಟ್ಟ ವೇಸ್ಟಾಗಿ ಟೈಮ್ ವೇಸ್ಟ್ ಮಾಡ್ಬಾರ್ದು ಅಂತೇಳಿ ಒಂದು 5 ಮೇಕೆ ತಂದಿದ್ದೆ. ಇದುವರೆಗೂ ಈಗ 5 ಮೇಕೆಯಿಂದ ನನಗೆ ಒಂದು 40 ಮೇಕೆ ಆಗಿವೆ. 40 ಮೇಕೆ ಅಂದರೆ ಅಲ್ಲಿ 100 ಮೇಕೆ ಅಷ್ಟು ಜಾಸ್ತಿ ಮಾರಿದ್ದೀನಿ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಈಗ ಇರೋದೆಲ್ಲ ನಮ್ಮದು ಮನೇಲೆ ಹುಟ್ಟಿರೋದು. ಅಲ್ಲ, ನಾನು 8 ವರ್ಷದಿಂದ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
8 ವರ್ಷದಿಂದ ಇದೆ ಮೇಕೆ. ನಾನು ಬಂದಾಗ ಬಂದಾಗ ವಾತಗಳು ಬೇಕಿಲ್ದವು ಮತ್ತು ಸಣ್ಣ ಸಣ್ಣ ಮರಿ ಎಲ್ಲ ಮಾರ್ತೀನಿ.
ಹ್ಞೂ
ಪಲಿನಾಡು ಮತ್ತು ಮರಿಯಾಡುಗಳನ್ನೇ ಇಟ್ಕೊಂಡಿರ್ತೀನಿ.
ಹ್ಞೂ ಹ್ಞೂ
ಪ್ರತಿ ವರ್ಷ 1 ಲಕ್ಷಕ್ಕಿಂತ ಕಡಿಮೆ ಏನೂ ಆದಾಯ ಇಲ್ಲ.
ಹ್ಞೂ
ಕಟಾಕಿತ್ತ ಮೇಯಿಸಿದ್ರು ನಮ್ಮ ತಾಯಿ ಮನೇಲಿ ಹುಲ್ ತಂದು ಹಾಕಿರೋ ಮೇವು ಹಾಕಿ ಇವಕ್ಕೆ ಏನು ಸಮಸ್ಯೆ ಇಲ್ಲ, ಮೇಯ್ಕತ್ತವೆ.
ಹ್ಞೂ ಹ್ಞೂ
ನಮಗೆ ಬೇಕು ಅಂದರೆ ಟೈಮ್ ಕೊಟ್ಟಾಗ ಅವ್ರ ಜೊತೆ ಏನೇನಾಗಿದೆ ಎಂತಾಗಿದೆ ಅಂತ ಒಂದು ನೋಡ್ತೀನಿ.
ಹ್ಞೂ
ಕಸವ ನಾನು ನನ್ನ ಹೆಂಡತಿ ಇಬ್ಬರೇ ತುಡಿತೀವಿ. ನಾನಿಲ್ಲ ಅಂದ್ರೆ ಮಕ್ಕಳು ತುಡಿತಾರೆ. ಮಕ್ಕಳು ಮನೇಲಿದ್ದರೆ ಮಕ್ಕಳು ಓದ್ತಾರೋ, ಒಬ್ಬ ಮನೆ ನನ್ನ ಜೊತೆಲಿ ಸಹಪಾಠಿಯಾಗಿ ಅವನೇ.
ಹ್ಞೂ ಹ್ಞೂ
ಇದೇ ನಮಗೇನು ತೊಂದರೆ ಇಲ್ಲ. ಇದು ಒಂದು ಏನೋ ನಮಗೆ ಒಂದು ಯಾವುದೋ ಒಂದು FD ಸಪ್ರೇಟಾಗಿ ಇಟ್ಟಂಗೆ ಒಂದು ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದೇ ನಮಗೆ ತೊಂದರೆ ಕೊಡ್ತಾ ಇರೋದ್ರಿಂದ ಇದರಿಂದ ನಮ್ಗೆ ಇನ್ನೂ ಒಂಚೂರು ಮನಸ್ಸು ಉಲ್ಲಾಸ.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇದು?
ಸರ್, ಇದು 8 ವರ್ಷದಿಂದ ಇದೆ ಮೇಕೆ.
8 ವರ್ಷ.
8 ವರ್ಷದಿಂದ ಇದೆ.
ಹ್ಞೂ ಹ್ಞೂ
ಪ್ರತಿ ವರ್ಷ ನನಗೆ ಒಂದೊಂದು ಬ್ಯಾಚಲ್ಲಿ ಮಾರಿದ್ರೆ 50,000 ರೂಪಾಯಿನೂ ಮಾರ್ತೀನಿ.
ಹಾಂ ಹಾಂ
50 ಆಗ್ಬೋದು, ಒಂದು 10 ಹೆಚ್ಚು ಆಗ್ಬೋದು, ಇಲ್ಲ 50ರಲ್ಲಿ 10 ಕಡಿಮೆನೂ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
1 ಲಕ್ಷಕ್ಕೆ ಮೋಸ ಇಲ್ಲ. ನಾವೇನಪ್ಪ ಅಂದ್ರೆ ನಮ್ಮ ಜಮೀನಲ್ಲಿ ಇರೋದು ನೇಪರು ಮತ್ತು ಅಲ್ಜೋಳದ ಕಡ್ಡಿ, ರಾಗಿ ಹುಲ್ ತಂದರೆ ರಾಗಿ ಏನೂ ಇಲ್ಲ ಅಂದ್ರೆ ಸಾಕಿ ಮಳೆಗಾಲದಲ್ಲಿ ಒಂದು 2 ವಾರ ರಾಗಿ ಹುಲ್ ಮಾಡಿಬಿಟ್ಟು ತಿಂದು ಮನಿಕತ್ತದೆ. ಈಗ ಮಳೆ ಹೋದ್ರಿಂದ ಇಷ್ಟೊಂದು ತ್ಯಾವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ 8 ದಿವಸದಿಂದ ಮಳೆ ಹಿಡಿದ್ಬಿಟ್ಟು ಭಾರಿ ಬೇಜಾರಾಗ್ಬಿಟ್ಟದೆ.
ಹ್ಞೂ ಹ್ಞೂ
ಇದು ಕಟ್ನೆ ಮಾಡಬೇಕು ಅಂತ ಅನ್ಕೊಂಡೆ, ಜಾಸ್ತಿ ಬಂಡವಾಳ ಹಾಕಿ ಮಾಡಿ ಅದು ಅಂತ ಚೆನ್ನಾಗಿರಕ್ಲ ಅಂತ ನ್ಯಾಚುರಲ್ ಆಗಿ ಒಂದು ಸಣ್ಣ ಪುಟ್ಟ ಸೋಗೆ ಹಾಕೊಂಡು ಇಷ್ಟರಲ್ಲಿ ಜೀವನ ಮಾಡ್ದು.
ಹ್ಞೂ
ಈಗ ಈ ಮಳೆ ಯಾವಾಗ ನೋಡಿ ಅಟ್ನೆ ಮಾಡ್ಬೇಕು ಅಂತ ಈಗ ಮನ್ಸಿಗೆ ಬಂದೈತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಒಂದು 25-30 ಟಗರ್ನು ಸಾಕ್ಬೇಕು ಅನ್ನೋ ಭಾವನೆ ಬಂದದೆ.
ಹಾಂ ಹಾಂ ಹಾಂ
ನೋಡುವ ಮಕ್ಕಳು ಯಾವ ಮಟ್ಟಕ್ಕೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಅದ್ರ ಮೇಲೆ ಟ್ಯಾಲಿ ಮಾಡ್ಕೊಂಡಿದ್ದೀನಿ.
ಸರ್, ಎಲ್ಲ ಯಾವ ತಳಿ ಸರ್? ಏನು ಇವು ನಾಟಿ ತಳಿ.
ಇದೆಲ್ಲ ನಾಟಿ ತಳಿ ಸರ್, ಪ್ಯೂರ್ ನಾಟಿ ತಳಿ. ಬೇರೆ ಯಾವುದನ್ನು ಬೆಳೆಸಿಲ್ಲ ಇದ್ರೊಳಕ್ಕೆ, ಎಲ್ಲ ಪ್ಯೂರ್ ನಾಟಿನೇ.
ಹ್ಞೂ ಹಾಂ ಹಾಂ
ಬೇಕು ಅಂದರೆ ನಮ್ಗೆ ಹಬ್ಬ ಹುಣ್ಣಿಮೆಲಿ ಮಾರಬೇಕು ಅಂದ್ರೆ ಇಲ್ಲೇ ಕಟ್ ಮಾಡಿಸ್ಕೊಡ್ತೀನಿ. 600 ರೂಪಾಯಿ ಕೆ ಜಿ.
600 ರೂಪಾಯಿ ಕೆ ಜಿ.
600 ರೂಪಾಯಿ ಕೆ ಜಿ ಇಲ್ಲೇ ಬರ್ತಾರೆ ಮನೆ ಹತ್ರ.
ಹಾಂ ಹಾಂ
ಕಟ್ಟಿಂಗ್ ಚಾರ್ಜ್ ನಂದು, ತಲೆ ಗೋಟಿ ಮಾಂಸ ಎಲ್ಲ ಒಟ್ಟಿ ತೂಕ 600 ರೂಪಾಯಿ ಕೆ ಜಿ ಕಟ್ ಮಾಡಿಸ್ಕೊಳ್ತಾರೆ.
ಸರ್, ಮರಿನೂ ಕೊಡ್ತೀರಾ?
ಮರಿನೂ ಕೊಡ್ತೀವಿ, ವಾತ್ ಮರಿಗಳು ಬೇಕಿಲ್ಲ ಅಂದ್ರೆ ಮರಿ ಎಲ್ಲ ಕೊಡ್ತೀವಿ, ಸಾಕು ಮರಿ ಎಲ್ಲ ಕೊಡ್ತೀವಿ. ವಾತ್ ಮರಿಗಳ ನಮಗೆ ಬೇಕಾದವ ಮರಿ ಆಡೋಂಥವು ಮಾತ್ರ ಉಳಿಸ್ಕೊತೀವಿ.
ಹಾಂ ಸರ್, ನೀವೀಗ ಇಲ್ಲಿ ಫುಲ್ ಫೆನ್ಸಿಂಗ್ ಸಿಸ್ಟಮ್ ಮಾಡಿದ್ದೀರಾ.
ಹಾಂ
ಈಗ ಕೆಲವರು ನಾನು ನೋಡ್ದಂಗೆ ಅಟ್ಟು ಸಿಸ್ಟಮ್ ಎಲ್ಲ ಮಾಡ್ತಾರೆ, ನೀವು ಫೆನ್ಸಿಂಗ್ ಸಿಸ್ಟಮ್ ಮಾಡಿದ್ದೀರಾ ಫ್ರೀಯಾಗಿ ಓಡಾಡಲಿ ಅಂತ.
ಹಾಂ ಕಾರಣ ಏನಂದರೆ ಮೇಕೆಗೆ ಅದ್ರ ಕೊಳ್ಳಿಗೆ ಹಾಕಿದ್ರೆ ಅದಕ್ಕೊಂದು ಏನೋ ಕಟ್ಟಾಕಿ ಬಂಧನದಲ್ಲಿ ಇಟ್ಟಂಗೆ,
ಕಾರಣ ಸರ್? ಹ್ಞೂ ಓಕೆ.
ನಾವು ಅದನ್ನ ಫ್ರೀಡಮ್ ಬಿಟ್ಟಿದ್ದೀನಿ.
ಹಾಂ
ಯಾವಕ್ಕೂ ನೋಡಿ ಒಂದು ಕೊರಳೂರಿ ಇಲ್ಲ, ಒಂದು ಕಾಲೂರಿ ಇಲ್ಲ, ಯಾವಕ್ಕೂ.
ಹಾಂ
ಈಗ ಏನಾಗಿದೆ, ಮಳೆ ಆಗಿರೋದ್ರಿಂದ ಇದರಲ್ಲಿ ಹಂಡಿ ನಿಂತು ಗೊಜ್ಜೆ ಮಾಡ್ಕೊಂಡವೆ.
ಹ್ಞೂ ಹ್ಞೂ
ಬೇಸಿಗೆ ಕಾಲದಲ್ಲಿ ಅದಕ್ಕೆ ನೆರಳು ಬೇಕು ಅಂದರೆ ಇದು ಹಂಡಿ ಬಂದು ಮನಗ್ತದೆ.
ಹ್ಞೂ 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 ಹ್ಞೂ
ಬಿಸಿಲು ಬೇಕು ಅಂದರೆ ಅದಕ್ಕೆ ಈ ಜಾಗದಲ್ಲಿ ಬಂದು ಫ್ರೀಡಮ್ ಆಗಿ ಇರ್ತದೆ.
ಹಾಂ ಹಾಂ
ಮೇವು ಬೇಕು ಅಂತ ಹೋಗಿ ಅಲ್ಲಿ ಮೇವು ತಿಂತದೆ.
ಹ್ಞೂ ಹ್ಞೂ ಹ್ಞೂ
ನೀರು ಬೇಕು ಅಂದಾಗ ಬಾನಿ ನೀರು ಇಟ್ಟಿರ್ತೀವಿ, 24 ಅವರ್ಸು ಹೋಗಿ ನೀರು ಕುಡಿತದೆ. ನಾವು ಹೆಚ್ಚುವರಿ ಏನಾರು ಆಹಾರ ಕೊಡಬೇಕು ಅಂದಾಗ ನಾವು ನೆನ್ಕೊಂಡಾಗ ಬಂದು ಏನೇನು ಕೊಡಬೇಕು ಮೊದಲು ಕೊಡ್ತೀವಿ.
ಹ್ಞೂ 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 ಬನ್ನಿ ಆಹಾರ ಕೊಡ್ತೀರಾ?
ಏನು ಬೇಕು ಅಂದ್ರೆ ಅದು ನಮಗೆ ಅನಿಸ್ತದೆ. ಈಗ ಏನೋ ಕೇಳ್ತಾ ಇದೆ, ಅದು ಮೇಕೆ ಬಡ್ಕತಾ ಇದೆ ಅಂತ ನೋಡಿ ಏನೋ ಬೇಕು ಅನಿಸ್ತದೆ ಅಂತ ಆ ಟೈಮಿಗೆ ಬಂದು ನೀರು ಶಾರ್ಟೇಜ್ ಇದ್ರು, ಇಲ್ಲ ಬಾನಿ ಕುಡ್ಸೋದಿದ್ರು, ಮೇವು ಶಾರ್ಟೇಜ್ ಇದ್ರೆ ಮೇವು ಹಾಕುವಂಥದ್ದು, ಯಾಕೋ ಬಡ್ಕದೆ ಅಂತ ಬಂದು ಅಬ್ಸರ್ವ್ ಮಾಡ್ತೀವಿ. ಮನೇಲಿ ನಮ್ಮ ತಾಯಿ, ನನ್ನ ಮನೆಯವರು, ಹೆಂಗಸರು, ನಾನೇ ಆಗಲಿ ಯಾರು ಬಂದು ಅಬ್ಸರ್ವ್ ಮಾಡಿ ನೋಡ್ತೀವಿ. ನಾವು ಯಾರು ಮನೆ ಹತ್ರ ಇದ್ರು ಅದ್ರ ಕಷ್ಟ ಸುಖ ನೋಡ್ತಾ ಇರ್ತೀವಿ. ಮನೆ ಹತ್ರ 24 ಅವರ್ಸ್ ಇಲ್ಲ, ನನ್ನ ಹೆಂಡತಿಯಲ್ಲಿ, ನನ್ನ ತಾಯಿಯಲ್ಲಿ, ನಾನಲ್ಲಿ, ಮಕ್ಕಳಲ್ಲಿ ಯಾರೋ ಒಬ್ರು ಇದ್ದೇ ಇರ್ತೀವಿ ಕಂಪಲ್ಸರಿ. ಮನೆ ಮುಂದೆ ಪೋಲ್ಟ್ರಿ ಇರೋದ್ರಿಂದ, ರೇಷ್ಮೆ ಮನೆ ಇರೋದ್ರಿಂದ ಎಲ್ಲ ನೋಡ್ಬೇಕಲ್ಲ ಇರ್ತೀವಿ. ಜಮೀನ್ ಕಡೆಯಲ್ಲೂ ಕೆಲಸ ಮಾಡಕ್ ಹೋಗ್ತೀವಿ ಲೇಬರ್ ಬಂದಾಗ. ಬಟ್ ಅದು ಯಾರು ಒಬ್ರು ಮನೆ ಹತ್ರ ಇದ್ದೇ ಇರ್ತೀವಿ.
ಸರ್, ಈಗ ಇವೆಲ್ಲ ಯಾವ ರೀತಿ ಸರ್, ಈಗ ಫುಡ್ ಎಲ್ಲ ಯಾವ ರೀತಿ ಈಗ ಈಗ ಹೇಳ್ತೀರಿ, ಈಗ ನೇಪಿಯರ್ ಕೊಡ್ತೀನಿ ಅಂತಂದ್ರೆ ಅದು ಬಿಟ್ಟು ಬೇರೆ ಏನಾದ್ರು ಬೇರೆ ರೀತಿ ಏನಾದ್ರು ಕೊಡ್ತಿದ್ದೀರಾ?
ಏನ್ ಸರ್ ಇದು ಬೇಕಿಲ್ದಷ್ಟ ಬೇಕಿಲ್ದೇ ಇರ್ತಕ್ಕಂಥ ವಸ್ತುನ ತಿಂದು ಬೇಕಾದಂಗೆ ತಿಂದು ಆದಾಯ ಕೊಡುವಂತ ಮೇಕೆ ತಿಳ್ಕೊಳ್ಳಿ. ಇದಕ್ಕೆ ಇಂಥದೇ ಬೇಕು ಅನ್ನೋದೇನಿಲ್ಲ. ಈಗ ನೀವು ಬಿಟ್ರೆ ಇಲ್ಲಿ ಹೊರಗಡೆ ಇರೋ ಸೊಪ್ಪನ್ನ ಕಡ್ಕೊಂಡ್ ತಿಂತದೆ. ನೀವು ಹಲಸಿನ ಸೊಪ್ಪು ಹಾಕಿ, ಆಲೂ ಸೊಪ್ಪು ಹಾಕಿ, ಬಸ್ರಿ ಸೊಪ್ಪು ಹಾಕಿ, ತ್ಯಾಗ ಸೊಪ್ಪು ಹಾಕಿ, ನೀವು ಯಾವ ಪದಾರ್ಥ ಸೊಪ್ಪು ಗಿಡ ಯಾವ ಜಾತಿದ ಗಿಡ ಆಗ್ಲಿ ತಂದು ಹಾಕಿ ತಿಂತದೆ. ನಾವು ತಂದು ಹಾಕ್ಬೇಕಷ್ಟೇ, ಸಮಯ ಕೊಡ್ಬೇಕು ಅದಕ್ಕೆ. ಏನೂ ಇಲ್ಲ ಅಂದ್ರೆ ರಾಗಿ ಹುಲ್ಲು ಹಾಕಿರ್ ಸರ್. ರಾಗಿ ಹುಲ್ಲು ಹಾಕಿರ್ ತಿಂದು ಜೀವನ ಮಾಡ್ತಾರೆ. ಇನ್ನು ಫಸ್ಟ್ ಕ್ಲಾಸ್ ಆಗಿರ್ತದೆ ರಾಗಿ ಹುಲ್ಲಿಗೆ. ಬಾಡಿ ಗ್ರೋತು ಚೆನ್ನಾಗಿ ಬರ್ತದೆ, ಫ್ಯಾಟ್ ಬರ್ತದೆ ಬಾಡಿ ರಾಗಿ ಹುಲ್ಲಿಗೆ ಬಹಳ ಚೆನ್ನಾಗಿರ್ತದೆ. ನಾವು ಮಾಮೂಲಿ ಜನರಲ್ ಆಗಿ ಹಾಕ್ತೀವಿ, ಮೇವು ಹಾಕ್ತೀವಿ ನೋಡಿ. ಇಲ್ಲಿ ಕಸಿ ಹಾಕಿದೀವಿ ಈಗ ಬಾನಿಲಿ, ಇದು ಬಾನಿ, ಇದು ಈ ಬಾನಿ ಒಳಗೆ ಕಸಿ ಹಾಕಿದೀವಿ, ತಿಂತವೆ. ಬೇಕಿಲ್ಲ ಅಂತ ಬಡ್ದು ತಿಕ್ಕೋಳಿಗೆ ಹಾಕ್ತೀವಿ.
ಕಟ್ ಮಾಡಿ ಹಾಕ್ಬಿಡ್ತೀರಾ?
ಮಿಷಿನಲ್ಲಿ ಚಾಪ್ ಕಟ್ರಿದೆ, ಚಾಪ್ ಕಟ್ರಲ್ಲಿ ಕಟ್ ಮಾಡಿ ಹಾಕ್ತಿವಿ. ಈಗ ಕಟ್ ಮಾಡಿ ಹಾಕಿದ್ರೆ ಹಿಂಗೆ ಕಟ್ ಮಾಡಿ ತಿಂತವೆ. ಇದ ತಿಂತವೆ, ಬೇಕಾದ ತಿನ್ಕತ್ತ, ಬೇಕಿಲ್ಲ ಅಂತ ಹೊರಗಡೆ ತೆಗ್ದು ಎಸಿತೀವಿ. ತಿಂತವೆ ಇದ, ಇನ್ನೊಂದು ತಿಂತವೆ. ಈಗ ನಾವ್ ಇರೋದ್ರಿಂದ ಸೈಡ್ ಹೋಗಿ ಆ ಕಡೆಗೆ ಈ ತಿಂತವೆ ಇದೆಲ್ಲಾನು ತಿಂದು ಇದು ಮಾಡಿದ್ಮೇಲೆ ತೆಗ್ದಾಕ್ತೀವಿ.
ಸರ್, ನೀವು ಮಾರ್ಕೆಟಿಂಗ್ ಔಟ್ ಸೈಡ್ ಯಾಕೆ ಎಲ್ಲೂ ಮಾಡಿಲ್ವಾ, ಟ್ರೈ ಮಾಡಲು?
ನಾವು ಇದುವರೆಗೂ ಮಾರ್ಕೆಟಿನ ಸಮಸ್ಯೆನೇ ಬಂದಿಲ್ಲ ನಮ್ಗೆ.
ಕಾರಣ ಸರ್?
ಕಾರಣ ಅಂದ್ರೆ ನಮ್ಗೆ ಬೇಡಿಕೆ ಐತಿ ನಾಟಿ.
ಓ
ಮರಿ ಯಾವಾಗ ಕೂತಿರ್ರೆ ಅಣ್ಣಾರೆ, ನಮ್ಗೊಂದು 5 ಕೆಜಿ ಕೊಡಪ್ಪ, ಹಬ್ಬ ಉಣ್ಮೇಲೆ 10 ಕೆಜಿ ಕೊಡು, 20 ಕೆಜಿ ಕೊಡು ಅಂತಾರೆ. ಹಬ್ಬ ಸೀಸನ್ ನೋಡ್ಕೊಬಿಟ್ಟು ಎಷ್ಟು ಬೇಕೋ, 20 ಬೇಕೋ, 10 ಬೇಕೋ, ಮೇರೆ ಬೇಕಿಲ್ದಂತೆಲ್ಲ ಖುಷಿ ಹಾಕ್ಬಿಡ್ತೀನಿ ಈಗ. ಆಗ ನಮ್ಗೆ ಇಲ್ಲೇ ಸೇಲ್ ಆಯ್ತು. ನಾವು ಸಂತೆ ಹೊಡೆದು ಇದುವರೆಗೆ 8 ವರ್ಷದಲ್ಲಿ ಯಾವ ಮೇಕೆನೂ ಮಾರಿಲ್ಲ. ಇದುವರೆಗೂ ಮಾರೇ ಇಲ್ಲ ನನ್ಗೆ ಗೊತ್ತಿರಂಗೆ. ಸಂತೆಗೆ ಹಾಕೊಂಡೋಗಿ ಸತ್ತೋಯ್ತು ಅನ್ನೋದು ಇಲ್ಲ. ತೀರಾ ಯಾವುದೋ ಒಂದು 10ಕ್ಕೊಂದು ಯಾವ್ದೋ ಒಂದು ಸತ್ರ ಮಣ್ಣು ಮಾಡ್ಬಿಡ್ತೀವಿ. ಸಣ್ಣದು ಯಾವುದೋ ಒಂದು ಆಹಾರ ತೊಂದರೆ ಇತ್ತು, ಒಂದು ಹೊಟ್ಟೆ ಉತ್ತಿತ್ತು, ಏನೋ ಒಂದು ಆಗಿರ್ತದೆ ಪ್ರಾಬ್ಲಮ್ ಅಂತವೇನಾರು ಆದಾಗ ಉಣ್ಬಿಡ್ತೀವಿ ಸತ್ತೋದ್ರಿಂದ.
ಸರ್, ಆ ಥರ ಏನೋ ಕಾಯಿಲೆ ಗಿಲೆ ಕಂಡು ಬಂದಿದ್ಯಾ ಆ ಥರ?
ಇದುವರೆಗೂ ನನ್ನ ಮೇಕೆ ಕಾಯಿಲೆ ಬಂದಿಲ್ಲ. ನಾವೇನಾದ್ರು ಸಣ್ಣ ಪುಟ್ಟ ಇದ್ರೆ ನಾನೇ ಮೆಡಿಸಿನ್ ಇಟ್ಕೊಂಡಿದ್ದೀನಿ. ಕೆಮ್ಮು ಯಾವ್ದಾರ ಕೆಮ್ಮಿದ್ರೆ ನೋಡ್ಕೊತೀನಿ, ಔಷಧಿ ಹಾಕ್ತೀನಿ. ಬೇದಿ ಆದ್ರೆ ಜಂತುಳು ಮಾತ್ರೆ ಇಟ್ಕೊಂಡಿದ್ದೀನಿ. ಅದ ಸಿರೇಂಜ್ ಮಡಗಿದ್ದೀನಿ, ಆಗ್ಲೇ ತಂದು ಹೊಡೆದ್ಬಿಡ್ತೀನಿ ನೋಡ್ಬಿಟ್ಟು. ಬೆಳಿಗ್ಗೆ ಹೊತ್ತಿಗೆ ನಿಂತೋಯ್ತು.
ಇಲ್ಲಿ ಕೆಲವು ಸ್ವಲ್ಪ ಡೌನ್ ಇದೆ, ಮೇಲೆ ಹೈಟ್ ಕೂಡ ಇದೆ. ಕಾರಣ ಸರ್ ಏಂತ ಸರ್ ಈ ಥರ ಮಾಡಿದ್ದೀರಾ?
ಸರ್, ಈಗ ಮನುಷ್ಯ ಯಾವಾಗಲೂ ಒಂದೇ ಲೆವೆಲ್ ನಡೀತಾನೆ, ಹೇಳ್ತಾನೆ ಬೀಳ್ತಾನೆ, ಅವನಿಗೆ ಜ್ಞಾನ ಜಾಸ್ತಿ. ಮೇಕೆ ಯಾವಾಗಲೂ ಅಪ್ಪನ್ನ ಇಷ್ಟಪಡ್ತದೆ. ಯಾವುದೇ ಮಳೆಯಲ್ಲಿ ಆಗಲಿ ಎಲ್ಲೇ ಹೋದ್ರು ಅದು ಕಲ್ಲು ಜಾಗನ, ಹೈಟ್ ಆಗಿರೋ ಜಾಗನ ಇಷ್ಟಪಡ್ತದೆ ಅದು. ನಾವು ಅದರಿಂದ ಯಾವಾಗಲೂ ಈ ಒಂದು ದಾರ ಕೆಳಗೆ ಡೌನ್ ಇದೆ, ಅದು ಬೇಕು ಅಂದಾಗ ಸ್ಪೆಷಲ್ ಆಗಿ ಅಲ್ಲಿ ಕುತ್ಕೊಂಡು ಮನಿಕತ್ತದೆ, ಬಾಲ ಆಳಸ್ ನೀಡ್ಕತ್ತದೆ, ಕಾಲು ನೀಡ್ಕೆ ಮನಿಕತ್ತದೆ. ಮತ್ತೆ ಅದಿಲ್ಲಿ ಬರ್ಬೇಕಾದ್ರೆ ಅದ್ರ ಸ್ಟ್ರೆಂತ್ ಕಾಪಾಡ್ಕೊಂಡು ಇದು ಅಪ್ಪನಾಗ ಹತ್ತದ. ಅದ್ರ ಆರೋಗ್ಯಕ್ಕೆ ಇದು ಒಂದು ಹೆಲ್ತಿ. ಇದು ಹಚ್ಚಿ ಬಂದು ಇಲ್ಲಿ ಅಪ್ಪಲ್ಲಿ ನಿಂತ್ಕತ್ತದೆ, ಅದಕ್ಕೆ ಭಾರಿ ಇಷ್ಟ ನೋಡಿ. ಈಗ ಆ ಡೌನ್ ಅಂತ ಅಂದ್ರೆ ಅಲ್ಲಿ ನಿಂತಿಲ್ಲ ಒಂದುವೆ, ಈ ಅಪ್ಪಿ ಬಂದು ನಿಂತ್ಕೊಂಡ್ರೆ ಅದಕ್ಕೇನೋ ಒಂದು ಸಂತೋಷ ಅದಕ್ಕೆ.
ಎತ್ತರ ಪ್ರದೇಶ ಜಾಸ್ತಿ.
ಎತ್ತರ ಪ್ರದೇಶ ಭಾರಿ ಇಷ್ಟಪಡ್ತದೆ ಅದು. ಕಲ್ಗುಡ್ಡೆ ಬಂಡೆ ಅದ್ರ ಮೇಲೆ ನಿಂತ್ಕೊಳ್ಳೋಕೆ ಭಾರಿ ಇಷ್ಟಪಡ್ತದೆ. ಅದರಿಂದ ಇದು ಒಂದು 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 ಪೇಸು ಡೌನ್ ಮಾಡಿ ಒಂದು ಪೇಸ್ ಮೇಲಿದೆ ಇದು. ಹಂಗಾಗಿ ಇಟ್ಟಿರೋದು 8 ವರ್ಷದಲ್ಲಿ ಇದೇ ತರ.
ಸರ್, ನಿಮ್ಮ ಪ್ರಕಾರ ಈಗ ರೈತರು ಕೆಲವರು ಅವ್ರು ತುಂಬಾ ಅನುಕೂಲ ಅನ್ಸುತ್ತೆ. ಈಗ ಕೆಲವರು ಈಗ ಅಟ್ಟು ಸಿಸ್ಟಮ್ ಮಾಡಕ್ಕೆ ಕಷ್ಟ ಆಗ್ಬೋದು. ನೀವು ಈಗ ಫೆನ್ಸಿಂಗ್ ಸಿಸ್ಟಮ್ ಮಾಡಿದ್ರಲ್ಲ, ಇದು ತುಂಬಾ ಅನುಕೂಲ ಅನ್ಸ್ತೀರಾ ನಿಮ್ಮ ಪ್ರಕಾರ?
ಅನುಕೂಲ. ಮಳೆ ನೀರು ಒಳಗೆ ಬರಬಾರ್ದು, ಮೇಲೆ ಹಾಕೋದು ಅಂತಕ್ಕಂಥದ್ದನ್ನ ನಾವು ಸೋರ್ದಂಗೆ ನೀಟಾಗಿ ಮೇಂಟೈನ್ ಮಾಡ್ಬೇಕು. ಹಾಕಿದ್ದೆ ಅರಳಿ ಕುಂಚ ಅರಳಿಲ್ ಬರ್ತದಲ್ಲ, ಅದು ತೂತ್ ಮಾಡಿಬಿಟ್ಟು ನೀರು ಸೋರ್ತದಲ್ಲ ಅಲ್ಲೇ. ಹಂಗಾಗಿ ಆಮೇಲೆ ಒಂದೇ ದಿವಸದಲ್ಲಿ ಮಳೆ ಊದೋದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ವಾರಾಂಗಟ್ಲೆ ಮಳೆ ಊದಾಗ ಬಟ್ ಅಲ್ಲಿ ಮಳೆ ಹುಯ್ತಾ ಅಂತ ಮೇಕೆ ಯಾವಾಗ್ಲೂ ಅದ್ರಂಡಿ ಬರ್ತದೆ ಸೋರದೇ ಇರೋ ಜಾಗಕ್ಕೆ. ಆಗ ಏನ್ ಮಾಡ್ತದೆ ಅಂದ್ರೆ ಅದು ಮಳೆ ಹೋಗ ಅಲ್ಲಿ ಹೋಗಲ್ಲ, ಅಲ್ಲೇ ಗಂಜಲ ಹೋಯ್ತದೆ, ಅಲ್ಲೇ ಪಿಕ್ಕಿ ಆಗ್ತದೆ. ಅದೇನಾಯ್ತದೆ ಅಂದ್ರೆ ಅಲ್ಲಿ ತುಳಿದು ತುಳಿದು ತ್ಯಾವಾಂಶ ಆಯ್ತದೆ. ಅದರಿಂದ ಇಲ್ಲಿ ತ್ಯಾವಾಂಶ ಈಗ ಒಂದು ದಿವಸ ಮಳೆ ಹೋದು ಒಂದ್ ದಿವಸ ಮಳೆ ಇಲ್ಲ ಅಂದ್ರೆ ಆಡಿಗೆ ಏನು ತೊಂದರೆ ಇಲ್ಲ. 24 ಅವರ್ಸ್ ಒಂದು ವಾರಾಂಗಟ್ಲೆ ಮಳೆ ಇಟ್ಕೊಂಡಾಗ ಒಂಚೂರು ಕಷ್ಟ ಆಯ್ತು. ಆವಾಗ ಅಟ್ನೇ ಬೇಕು ಅನಿಸ್ತದೆ. ಇಲ್ಲ ಅಂದ್ರೆ ಈ ಜನರಲ್ ಮೇಸಕ್ಕೆ ಯಾವುದೇ ಬಂಡವಾಳದೆ ಒಬ್ಬ ಬಡವ ಒಂದು 5 ಮೇಕೆ ತಗೊಂಡ್ರೆ ಶ್ರೀಮಂತನಾಗ ಬದುಕ್ಬೋದು ಅಂತ ನನ್ನ ಭಾವನೆ. ಒಂದ ಈಗ ಇದು ಮಿನಿಮಮ್ ನನ್ನ ಪ್ರಕಾರ ವರ್ಷಕ್ಕೆ 2 ಸಲ ಆಗ್ತದೆ. ನಮ್ಮ ಮೇಕೆ ವರ್ಷಕ್ಕೆ 2 ಸಲ ಹಾಕವೆಲ್ಲ. ಕೊನೆಯ ಪಕ್ಷ ಏನು ಮೋಸ ಇಲ್ಲ ಅಂದ್ರೆ 2 ವರ್ಷದಲ್ಲಿ 3 ಸಲ ಆಗ್ತದೆ. ಕಮ್ಮಿ ಅಂದ್ರೆ 2ರಿಂದ 3 ಮರಿ ಆಗ್ತವೆ. ಒಂದ್ ಮರಿ ಹಾಕಿದ್ರೆ ಫಸ್ಟ್ ಸೂಲೆಲ್ಲ ಒಂದ್ ಮರಿ ಆಗ್ತದೆ, ಎರಡನೇ ಸೂಲು ಮೂರನೇ ಸೂಲ್ಕೆಲ್ಲ 2 3 ಹಿಂಗೆಲ್ಲ ಆಗ್ತವೆ.
ಸರ್, ಮತ್ತೆ ಈಗ ಎಷ್ಟು ಇರ್ಬೋದು ಸರ್ ಅಂದಾಜು ಮರಿ?
ಈಗ ನಮ್ದು 40 ಇದೆ ಒಟ್ಟು.
ಒಟ್ಟು 40.
ತಾಯಿ ಮಕ್ಕಳು ಎಲ್ಲ ಸೇರಿ 40 ಇದೆ. 41 ಇದೆ. ಈಗ ಔಷಧಿ ಹಾಲು ಮಾರಿದೀನಿ ಈಗ ಔಷಧಿಯ. ಈಗ ಈ ಮರಿ ಎಲ್ಲ ಮಾರ್ತೀನಿ ಈಗ. ಎಲ್ಲ ಫಲಾಗಿದೆ ಮೇಕೆ, ಒಂದು 15 ಆಡು ಫಲಾಗಿದೆ. ಇನ್ನ 4 3.5 ತಿಂಗಳಲ್ಲಿ 15 ಆಡು ಮರಿ ಆಗ್ತವೆ. 2 2 1 1 3 3 ಆಗ್ತವೆ. ತಿರ್ಗಾ ಮತ್ತೆ ನನಗೆ 15 3 45, ನನಗೆ 45 ಮರಿ ಮತ್ತೆ ಸಿಗ್ತವೆ. ಈಗ ಒಂದು 40, ಈಗ ಒಂದು 25 ಮರಿ ಮಾರ್ತೀನಿ ಈಗ. ಈಗೆಲ್ಲ ಇವೆಲ್ಲ ಮಾರ್ಬೇಕೀಗ. ಮಳೆಗಾಲ ಸೋಂಕಿಡ್ಕೊಂಡಂಗೆ ಆಗ್ಯಾವೆ. ಬಿಸಿಲು ಬಂದ್ಬಿಟ್ರೆ ಡ್ರೈ ಆಗೆಲ್ಲ ಮರಿ ಶಾರ್ಪ್ನೆಸ್ ಆಯ್ತವೆ. ಕಾಳು ಕೊಟ್ಟು ಹೊರಗಡೆ ರೆಡಿ ಮಾಡಿದ್ರೆ. ಸರ್, ಇದು ವಾತ್ ಮರಿ. ಇದು ವಾತ್ ಮರಿ ಚಳಿಗೆ ಗೊಬ್ಬರ ಹಾಕೊಂಡಂಗೆ ಅದೇ.
ವಾತ್ ಮರಿ ಸರ್, ಇದು
ಇದು ಈಗ ಈ ಸಂತೆಗೆ ಇಟ್ಕೊಂಡ್ರೆ 4,000 ರಿಂದ 5,000 ರೂಪಾಯಿ ಹೋಯ್ತಿದ್ದು ವಾತ್ ಮರಿ.
ವಾತ್ ಮರಿ
ಒಳ್ಳೆ ಬೀಸಾಗಿದೆ, ಚೆನ್ನಾಗಿದೆ. ಈ ಶೀತಕ್ಕೆ ಗೊಬ್ಬರ ಹಾಕೋದು ಅಷ್ಟೇ. ಈಗ ಇದು ನ್ಯಾಚುರಲ್ ಬೆಳೆದ್ರೆ ಒಳ್ಳೆ ವಾತ ಆಗ್ತದೆ. ಇದು 4,000 ರಿಂದ 5,000 ಮಿನಿಮಮ್. ಇದು ಹೆಣ್ಮರಿ.
ಹೆಣ್ಮರಿ ಸರ್ ಇದು?
ಇದು ಹೆಣ್ಮರಿ. ಇದು ಹೆಣ್ಮರಿ. ಇದಕ್ಕೆ ಒಂದು 6 ತಿಂಗಳು ಆಗಿದೆ.
6 ತಿಂಗಳು ಸರ್?
6 ತಿಂಗಳು ಮರಿ ಇದು. ಇವಾಗ ಸಂತೆಗೆ ಹೋದ್ರೆ 7,000 ರೂಪಾಯಿ 8,000 ರೂಪಾಯಿ ಹೋಯ್ತದೆ.
7,000 8,000. ಎಷ್ಟು ಕೆಜಿ ಬರುತ್ತೆ ಸರ್ ಅಂದಾಜು ಇದು?
ಇದು ಇವತ್ತೆಲ್ಲ ಪೂರ್ತಿ ಎಲ್ಲ ಕಳ್ಳು ಗೋಟಿ ತಲೆ ಎಲ್ಲ ಹಾಕಿ 10 ಕೆಜಿ ಇರ್ತದೆ.
10 ಕೆಜಿ.
10 ಕೆಜಿ ಮೇಲೆ ಇದೆ. 10 ಕೆಜಿ ಅವರೇಜ್. ಕೊಯ್ಸ್ ಮಾರಿದ್ರು 6,000 6,500 ಮೋಸ ಇಲ್ಲ.
ಹಾಂ ಹಾಂ 6,000 6,500 ಹೋಗುತ್ತೆ ಇದು.
ಹೋಗುತ್ತೆ. ಇದಕ್ಕಿಂತ ದಪ್ಪದ ವಾತ್ಮರಿಗಳು ಅವೆಲ್ಲ ಒಳ್ಳೆ ರೇಟ್ ಹೋಯ್ತು ನೋಡಿ. ಎಲ್ಲ ಕೆಳಗಡೆ ಅವೆಲ್ಲ 7,000 8,000 9,000ಕ್ಕೆಲ್ಲ ಹೋಯ್ತದೆ ವಾತ್ಮರಿಗಳು.
ಅವೆಲ್ಲ ಕೊಡಮರಿನ ಸರ್?
ಎಲ್ಲ ಕೊಡಮರಿ ಇವು. ಇವೆಲ್ಲ ಇಲ್ಲಿ ನಿಂತದ್ದು ವಾತ್ಮರಿ, ಅಲ್ಲಿರೋದು ಅವೆಲ್ಲ ಕೊಡಮರಿನೇ.
ಸರ್, ರೈತರುಗಳು ಇಲ್ಲಿ ಬಂದ್ರೆ ಇಲ್ಲೇ ಕೊಡ್ತೀರಾ?
ಇಲ್ಲೇ ಕೊಟ್ಟದೆ. ಈಗ ಮನ್ ಮನೆ ಎಲ್ಲ ಕೊಟ್ಟೆ ಎರಡ ವಾತ್ಮರಿಯ 13,500 ಜೊತೆ ಕೊಟ್ಟೆ. ಈಗಲೂ ಕೊಡ್ತೀನಿ ವಾತ್ಮರಿ ಒಳಗೆ ಒಂದು 7-8 10 ಸಣ್ಣವೆಲ್ಲ ಕೊಡ್ತೀನಿ.
ಆಡು ವಾತ ಎರಡು ಕೊಡ್ತೀರಾ ಸರ್?
ಆಡು ಕೊಡಲ್ಲ ನಾವು, ತಾಯಿ ಆಡು ಕೊಡಲ್ಲ. ಅದ್ರಲ್ಲಿ ಬೇಕಿಲ್ಲ ಅನ್ನೋದು ಯಾರು ಒಂದೇ ಎರಡು ಯಾವುದೇ ಇದ್ರು ಕೊಡ್ತೀನಿ. ತಾಯಿ ಆಡುಗಳೆಲ್ಲ ನಾವೇ ಮಡಿಕತ್ತೀವಿ.
ನೀವೇ ಮಡಿಕೋತೀರಾ?
ಫಲ ಮರಿ ಹಾಕ್ಬೇಕಲ್ಲ.
ಬ್ರೀಡಿಂಗ್ ಪರ್ಪಸ್ ಇಟ್ಕೋತೀವಿ ಅವ.
Breeding purpose.
ವಾತನ ಎಷ್ಟು ಇಟ್ಟಿದ್ರಿ ಸರ್ ಇವಾಗ?
ಸರ್ ಬೀಜ ತಳಿಗೆ ಇದೊಂದು ವಾತನ ಇಟ್ಕೊಂಡಿದ್ದೀನಿ.
ಒಂದೇ ಸಾಕು ಸರ್.
ಇದೊಂದೇ ವಾತ, ಒಂದೇ ಸಾಕು. ಇದೊಂದೇ ವಾತ. ಇದು ಇನ್ನೊಂದು 4-5 ತಿಂಗಳು ಇರ್ತದೆ. ಇದು 4-5 ತಿಂಗಳಾದ್ಮೇಲೆ ಇದ್ರ ಬದಲಿಗೆ ಇನ್ನೊಂದು ಯಾವ್ದಾದ್ರು ಇದ್ರಲ್ಲಿ ಫಿಲ್ಟರ್ ಮಾಡಿಬಿಡ್ತೀನಿ ಅಂತ.
ಸರ್, ಈಗ ಯಾರಾದ್ರೂ ಒಂದು ಹೆಣ್ಣಾಡನ್ನ ಇಟ್ಕೊಂಡಿರ್ತಾರೆ ಅನ್ಕೊಳ್ಳಿ, ಅವ್ರಿಗೆ ಮಾಡಿದ್ರೆ ಒಂದು ತಳಿನ ಉತ್ಪತ್ತಿ ಇದು ಮಾಡ್ಕೊಡ್ಬೇಕು ಅಂತ ಕೇಳಿದಾಗ ಅವ್ರು ಬಂದಾಗ ನೀವು ಆ ಥರ ಏನಾರ ಅಮೌಂಟ್ ಏನಾರ ಮಾಡ್ಕೊಡ್ತೀರಾ?
ಅಮೌಂಟ್ ಏನಿಲ್ಲ. ಯಾರ ಸ್ನೇಹಿತರು ಬಂದ್ರೆ ವಾತನ್ನ ಒಳಗಡೆ ಬಿಡಲ್ಲ, ಅವ್ರು ಆಡ್ದು ಯಾವ್ದೋ ರೋಗ ರುಜಿನ ಇರುತ್ತೆ ಅಂತ ವಾತನ್ನ ಹೊರಗಡೆ ಬಿಡ್ತೀನಿ.
ಹೌದೌದು.
ಆ ಹಿತೈಷಿಗಳು ಸ್ನೇಹಿತರು ಯಾರ ಬಂದ್ರೆ ಎಲ್ಲರೂ ಕೂಡ ನಮ್ಮ ಮೇಕೆ ನೋಡ್ತೀವಿ, ಯಾವ ಚೆನ್ನಾಗಿದೆ ಆರೋಗ್ಯಭರಿತವಾಗಿದೆಯಾ ಅಂತ ಹೇಳಿದ್ರೆ ನಮ್ಮ ವಾತನ್ನ ಹೊರಗಡೆ ಬಿಡ್ತೀವಿ, ಕಟ್ಟಿಸ್ಕೊಂಡು ಹೋಗ್ತಾರೆ.
ಹೆಲ್ತಿ ನೋಡಿ ನೀವು
ದುಡ್ಡು ಕಾಸು ಏನಿಲ್ಲ, ಸ್ನೇಹ ವಿಶ್ವಾಸ.
ವಿಶ್ವಾಸ.
ನಾವು ಯಾವಕ್ಕೂ ದುಡ್ಡು ಕಾಸು ಕಟ್ಟಿಸೋದು ಆ ಥರ ಯಾವುದೂ ಇಲ್ಲ, ಪ್ರೀತಿ ವಿಶ್ವಾಸ.
ಒಳ್ಳೆ
ಸರ್, ಈಗ ನಮ್ಮ ಮೊದಲನೇದಾಗಿ ಏನು ಅಂದ್ರೆ ಈ ಮೇಕೆ ಸಾಕ್ತಾ ಇರೋದು ನನಗೆ ಗೊಬ್ಬರ, ಮೇಕೆ ಗೊಬ್ಬರ ಬಂದು ನನಗೆ ನಂಬರ್ 1.
ಮೇಕೆ ಗೊಬ್ಬರ.
ಮೇಕೆ ಗೊಬ್ಬರ ಇದೆಯಲ್ಲ, ಮೇಕೆ ಕುರಿದು ಎರಡು ಒಂದೇ. ಈ ಗೊಬ್ಬರ ನನಗೆ ಭಾರಿ ಆನಂದ. ನನ್ನ ಮನೇಲಿ ಅಮೃತ ಮಾಡಿ ಊಟ ಮಾಡ್ದಂಗೆ ನನಗಿದು. ಈ ಗೊಬ್ಬರನ ಬಾಚಿ ತೆಂಗಿನ ಸೊಸಿಗೆ, ಅಡಿಕೆ ಸೊಸಿಗೆ, ರೇಷ್ಮೆ ಬಡ್ಡಿಗೆ ಹಾಕಿದ್ರೆ ಅದರ ಫಲವತ್ತತೆನೇ ಬೇರೆ, ಅದರ ಗುಣನೇ ಬೇರೆ. ಆ ತರ ಗೊಬ್ಬರ ಇದು. ಇದ್ರ ಈ ಗೊಬ್ಬರಕ್ಕೋಸ್ಕರ ನಾನು 75% ಈ ಮೇಕೆನ ಮಡಿಕೊಂಡಿದ್ದೀನಿ. ಆದಾಯನೇ ಒಂದ್ ಕಡೆ ಮಾಡೋದು, ಎಲ್ಲರೂ ಇವತ್ತು ಆದಾಯಕ್ಕೆ ಮಾಡೋದು. ಆದ್ರೂ ಬಟ್ಟು ನನಗೆ ಮುಖ್ಯವಾಗಿ ಬೇಕಾಗಿರೋದು ಗೊಬ್ಬರ.
ಗೊಬ್ಬರ.
ಈ ಗೊಬ್ಬರ ನನಗೆ ಒಂದು 10 ಲೋಡ್ 12 ಲೋಡ್ ಗೊಬ್ಬರ ಸಿಗ್ತದೆ. ವರ್ಷಕ್ಕೊಂದ್ಸತಿ ತೆಂಗಿನ ಮರ ಬಡ್ಡೆಗೆ 2-2 ಮಕ್ಕಳಿಗೆ 3-3 ಮಕ್ಕಳಿಗೆ ಹಾಕ್ತೀನಿ. ರೇಷ್ಮೆಗೆ ಸಾಲ್ ಮಕ್ಕಳನ್ನ ಸುರಿಸ್ತೀನಿ, ಅಡಿಕೆಗೂ ಬಡ್ಡೆಗೆ ಹಾಕ್ಸ್ತೀನಿ. ಇದು ಗೊಬ್ಬರ ಒಂದು ನನಗೆ ಭಾರಿ ಇಂಪಾರ್ಟೆಂಟ್. ನನ್ನ ಸ್ನೇಹಿತರು ತುಂಬಾ ಜನ ಕೇಳಿದ್ರೆ ನಂಗೊಂದು 2 ಲೋಡ್ ಕೊಡು ಕೊಡು ಅಂತ. ನಾವು ಯಾರಿಗೂ ಕೊಡಲ್ಲ, ನಮ್ಮ ಜಮೀನಿಗೆ ಬಳಸೋದು ನಾವು
ಗೊಬ್ಬರನ.
ಗೊಬ್ಬರ ಭಾರಿ ಪ್ರಾಮುಖ್ಯತೆ, ಎಲ್ಲಕ್ಕಿಂತ ಮೇಕೆಗೆ ಮುಖ್ಯವಾಗಿರೋದು ಗೊಬ್ಬರ ಭಾರಿ ಪ್ರಾಮುಖ್ಯತೆ. ಬೇಕಾದ್ರೆ ಯಾರೇ ಬರಲಿ ಮಾರ್ಗದರ್ಶನ ಕೊಡೋಣ. ನಾವು ಹೇಳೋ ನಾವೇ ಬದುಕಬೇಕು ಅನ್ನೋದೇನಿಲ್ಲ. ಅವ್ರವ್ರ ಶಕ್ತಿ ಅನುಸಾರ ಅವರ ವೈಯಕ್ತಿಕ ಅನುಭವ ಕೇಳ್ಕೊಬೋದು ಅವರು. ಅವ್ರ ವೈಯಕ್ತಿಕ ಗುಣ ಏನ್ ಮಾಡ್ಬೇಕು ಅಂತ ಏನಾರು ಇಚ್ಛೆ ಇದ್ರೆ ಯಾರು ಮಾಡ್ಬೋದು, ಹೇಳ್ಕೊಡ್ತಾರೆ, ಅದೇ ತೊಂದರೆ ಇಲ್ಲ. ನಾನು ತಂದದ್ದು 5 ಮೇಕೆ, ಆ ತಾಯಿ ಮೇಕೆಗಳಿಗಿಲ್ಲ, ಇಲ್ಲಿರೋವೆಲ್ಲ ನಮ್ಮಲ್ಲಿ ಹುಟ್ಟವೆ. ನಮ್ಗೇನು ಮೋಸ ಆಗಿಲ್ಲ ಇದುವರೆಗೂ. ಭಗವಂತ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಾನೆ, ತೊಂದರೆ ಇಲ್ಲ ಖರ್ಚುಗಳು. ಆಮೇಲೆ ಗೊಬ್ಬರ ಫ್ರೀ ಉಳ್ಕೊತದೆ. ನಮ್ಮ ಜಮೀನಲ್ಲೇ ಬೆಳೆದದ್ದು ನೇಪಿಯರ್ ಕಡ್ಡಿ, ಮೇಕೆ ಮೆಕ್ಕೆಜೋಳ ಎಲ್ಲ ನಾವೇ ಕತ್ತರಿಸ್ಕೊಂತೀವಿ. ಏನು ಇಲ್ಲ ಅಂದ್ರೆ ರಾಗಿ ಹುಲ್ ಬೆಳ್ಕೊಂಡಿದ್ದೀವಿ. ಒಂದ್ಸರಿ ರಾಗಿ ಹುಲ್ ತತ್ತೀನಿ, 30,000 ರೂಪಾಯಿ ಕೊಟ್ಟು ಮೆದ ಒಟ್ಕೊತೀನಿ. ಅಲ್ಲಿ ಮೆಟ್ಟಿದಿ ನೋಡಿ, ಮೆದೆ ಇದೆ, ಅರ್ಧ ತಿಂದು ಅರ್ಧ ಬಿಟ್ಟವೆ. ಒಂದೊರೆ ರಾಗಿ ಹುಲ್ ಮಡಗಿದ್ರೆ ಎಲ್ಲರೂ ಹೋಗ್ಬೇಕು ಅಂದ್ರೆ ತಿನ್ಬಿಟ್ಟು ಮನಿಕತ್ತವೆ. ತೊಟ್ಟಿಯಲ್ಲಿ ನೀರು ಮಡಿಗೋದ್ರೆ ನಮ್ಗೆ ಏನು ಸಮಸ್ಯೆ ಇಲ್ಲ ಸರ್. ಈಗ ಮೇಕೆಗಳಿಗೆ ಇಂಥ ಮಳೆಗಾಲದಲ್ಲಿ ನಾವು ಟೈಮ್ ಸರಿ ಮಳೆ ಬಿದ್ದಾಗ ಮೇವು ತರಕ್ಕಾಗಲ್ಲ. ಆಗ ಈಗ ಒಣಹುಲ್ಲ ಶೇಖರಣೆ ಮಾಡಿ ಇಟ್ಕೊಂಡಿದ್ವಿ.
ಒಣ ಹುಲ್ಲ ಸರ್ ಇದು? ಒಣ ಹುಲ್ಲು, ರಾಗಿ ಹುಲ್ಲು.
ಇದು ಒಣಹುಲ್ಲು, ರಾಗಿ ಹುಲ್ಲು. ಈ ಹುಲ್ಲನ್ನ ನಾವು ಹಾಕ್ಬಿಟ್ರೆ ಇದನ್ನ ತಿಂದು ನೀಟಾಗಿ ನೀರು ಕುಡಿದು ಮನಿಕತ್ತವೆ ಇದು. ಆಮೇಲೆ ಈ ಒಣಹುಲ್ಲು ಹಾಕಿದ್ರೆ ಮೇಕೆ ಒಂದ್ಸಲ ಡೆವಲಪ್ಮೆಂಟ್ ಜಾಸ್ತಿ ಆಯ್ತದೆ, ಗ್ರೋತ್ ಜಾಸ್ತಿ ಬರ್ತದೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತದೆ ಇದರಲ್ಲಿ, ಫ್ಯಾಟ್ ಜಾಸ್ತಿ ಬರ್ತದೆ.
ಕಟ್ ಮಾಡಿ ಹಾಕ್ತೀರಾ?
ಇಲ್ಲ ಇಲ್ಲ, ಹಿಂಗೆ ಹಾಕ್ತೀನಿ, ಹಿಂಗೆ ತಿನ್ಕತ್ತವೆ. ಕೆಲವರು ಕಟ್ ಮಾಡಾಕ್ತಾರೆ, ನಾನು ಕಟ್ ಮಾಡಾಕಲ್ಲ. ಈಗ ಹಿಂಗೆ ಹಾಕಿರೋ ತಿಂತವೆ. ಹಿಂಗೆ ಕೊಟ್ಟರು ಸಾಕು, ದನ ಹಿಡ್ಕೊಂಡು ತಿಂದು ತಿಂತವೆ.
ಇರಿ, ಇರಿ, ಇರಿ.
ಬಾ ಬಾ ನೋಡಿ ಹೆಂಗೆ ಇಟ್ಕೊಂಡು ತಿಂತವೆ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ತಿಂಡಿ.
ಬಾ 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 ಬಾ.